ಪ್ರಾಣ ಬಿಟ್ಟಂಗೆ ಅಂತ ಹೇಳ್ತಾರೆ, ಬದುಕಿದ್ದು ಸತ್ತಂಗೆ ಅಂತ.
ಬಿಜೆಪಿಗೆ ಹೋಗಿದ್ದಾರೆ ಅಂತ ನೀವು ಹೇಳಿದ್ರೆ ನಾಗಮಂಗಲದಲ್ಲಿ
ನಾನೆಲ್ಲಿ ಹೇಳಿದೆ? ನಾನೇನ್ ಹೇಳಿದೆ ಹೊಟ್ಟೆ ಪಾಡಿಗೆ?
ಮೊನ್ನೆ ದಿನ ನಾಗಮಂಗಲದಲ್ಲಿ ಹೇಳಿದ್ರಿ ಸರ್.
ರೀ, ಒಂದ್ ನಿಮಿಷ ಕೇಳ್ರಿ. ನಾನು ಹೊಟ್ಟೆ ಪಾಡಿಗೋಸ್ಕರ ಅಂತ ಹೇಳ್ರಕ್ ಸಾಧ್ಯ ಇಲ್ಲ, ಯಾವ್ದೋ ಬೇರೆ ಆಂಗಲ್ ಅಲ್ಲಿ ಹೇಳಿರ್ತೀನಿ. ಸೊ ಒಂದ್ ನಿಮಿಷ ಕೇಳಿ. ಈಗ ನೋಡ್ರಿ, ಜನತಾದಳ ದೇವೇಗೌಡರು ಯಾವತ್ತಾರು ಈ ಮಟ್ಟಕ್ಕೆ ಮೋದಿಯರು ಹೇಳೋದಕ್ಕೆ ನಾನು ತೀರ್ಮಾನ ಅಂತ ಹೇಳಿದ್ರ? ನಮ್ಮ ಅಕ್ಕನ ಮನೆಗೆ ಹೋಯ್ತೀನಿ ಅಂತ ಹೇಳಿದ್ರ? ಡಾಕ್ಟರ್ ಮಂಜುನಾಥ್ ಅಷ್ಟೆಲ್ಲ ಒಳ್ಳೆ ಉತ್ತಮವಾದಂತ ಡಾಕ್ಟ್ರು, ಅವ್ರಿಗೆ ಅವ್ರ ಚಿಹ್ನೆ ನಿಲ್ಸ್ಕೊಳ್ಳದಲ್ಲೇ ಬಿಜೆಪಿ ಚಿಹ್ನೆ ನಿಲ್ಲಿಸ್ತಾರೆ ಅಂದ್ರೆ ಅದು ಅವ್ರ ಸ್ವಂತ ಜಿಲ್ಲೆ ಏನಪ್ಪಾ ರಾಮನಗರ, ಅವರೇ ರೆಪ್ರೆಸೆಂಟ್ ಮಾಡಿ 2 ಸಲ ಮುಖ್ಯಮಂತ್ರಿ ಆಗಿರೋದು. ಬೆಂಗಳೂರು ಗ್ರಾಮಾಂತರ ಅವರೇ ಸ್ಟ್ರಾಂಗ್ ಆಗಿರೋದು. ಒಂದ್ಸಾಲಿ ಫೈಟ್ ಮಾಡಿ, ಸೊ ಫ್ರೆಂಡ್ಲಿ ಫೈಟ್ ಅಲ್ಲೂ ಸಹ ಅವರು ಲೋಕಲ್ ಬಾಡಿಲಿ ಗೆದ್ದಿದ್ರು ಈ ಕೃಷ್ಣಪ್ಪನ ನಾವು ಇದ್ದೋ ಅವಾಗ. ಇವತ್ತು ಯಾವ ಪರಿಸ್ಥಿತಿ ಆಗಿದೆ? ಮಂಜುನಾಥ್ ಅವ್ರನ್ನ ತಗೊಂಡೋಗಿ ಬಿಜೆಪಿ ಚಿಹ್ನೆ ನಿಲ್ಲಿಸ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಅವ್ರ ಪಕ್ಷದ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ಅವ್ರ ಪಕ್ಷದ ಮೇಲೆ ಅವ್ರ ಚಿಹ್ನೆ ಮೇಲೆ ವಿಶ್ವಾಸ ಇಲ್ಲ. ನಾನಾ ಇದು ಹೇಳ್ತಾ ಇರೋದು, ಬಿಜೆಪಿಗೆ ಹೋಗಿ ಜಾಯಿನ್ ಆಗಿರೋದು ಯಾಕೆ ಅಂತೇಳಿ ಅವರೇ ತೋರಿಸ್ತಾವ್ರೆ.
ಸರ್, ಮಂಡ್ಯ ಈ ಬಾರಿ ಗೆಲ್ಲಿಲ್ಲ ಅಂದ್ರೆ ಬದುಕಿದ್ದು ಸತ್ತಂಗೆ ಅಂತ ಹೇಳ್ತಾರೆ.
ಅದು ಗೊತ್ತಿಲ್ಲ ನನಗೆ ಅದಕ್ಕೆ ಸಂಬಂಧ ಇಲ್ಲ. ನಾವು ನಮ್ಮ ಕಾರ್ಯಕ್ರಮ, ನಮ್ಮ ಪಕ್ಷ, ನಮ್ಮ ಶಾಸಕರು, ನಮ್ಮ ಅಭಿವೃದ್ಧಿ, ನಮ್ಮ ಹೆಮ್ಮೆ, ನಮ್ಮ ಜಿಲ್ಲೆ, ನಾವು ಗೆಲ್ಲಬೇಕಟ್ಟೆ.
ಅಭಿವೃದ್ಧಿ
ಬೇರೆಯವರು ಸೋತ್ರೆ ಏನಾಗ್ತಾರೆ, ಇನ್ನೊಂದೇನಾಗ್ತಾರೆ, ಅದ್ರ ಬಗ್ಗೆ ನಾನು ಯಾಕೆ
ಚೆಲುವರಾಯಸ್ವಾಮಿ ಅವರು ಮನೆ ಹೊಡೆದ್ರು ಅಂತ ಹೇಳಿ ಮಾತಾಡ್ತಾರೆ ಸರ್.
ಮಾತಾಡ್ಲಿ ಬಿಡ್ರಿ. ಒಂದ್ ನಿಮಿಷ, ಯಾರ್ಯಾರು ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಯಾರ್ಯಾರನ್ನ ತುಣಿದಿದ್ದಾರೆ, ರಾಜಕೀಯವಾಗಿ ತೀರ್ಸಿದ್ದಾರೆ, ಅದನ್ನೆಲ್ಲ ಹಿಸ್ಟ್ರಿ ಇದೆ, ಗೊತ್ತಾಯ್ತಾ? ನಾನೇನ್ ಅದೆಲ್ಲ ಹೇಳ್ಬೇಕಾಗಿಲ್ಲ. ಜನಕ್ಕೆ ಗೊತ್ತಾದ್ಮೇಲೆ ಈ ತೀರ್ಮಾನ ತಗೊಂಡಿರೋದು. ಈಗ ನಾನು ಯಾಕೆ ಮಾತಾಡ್ಲಿ? ಅವ್ರು ಪಾಪ ತಡಿಲಾರ್ದಲ್ಲೇ ಹೊಟ್ಟೆ ನೋವು ಏನೇನೋ ಮಾತಾಡಿದ್ರೆ ಅದಕ್ಕೆ ಮೆಡಿಸಿನ್ ಡಾಕ್ಟರ್ ಕೊಡ್ಬೇಕು, ನಾನ್ ಕೊಡಕ್ಕಾಗ್ತದ ನಡ್ರಿ?
ಮತ್ತೆ ನಿಖಿಲ ಬರ್ತಾರೆ, ಸ್ಪರ್ಧೆ ಮಾಡ್ತಾರೆ ಅಂತ.
ಯಾರ್ ನಾನು ಅವರಂಗೆ ಯಾರ್ಯಾರೋ ಕ್ಯಾಂಡಿಡೇಟ್ನ ಲೆಕ್ಕಾಚಾರ ಹಾಕಲ್ಲ. ನಾವು ಒಂದ್ ತಿಂಗಳ ಮುಂದೆಲ್ಲ ಕ್ಯಾಂಡಿಡೇಟ್ ಕೊಟ್ಬಿಟ್ಟಿದ್ವಿ. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಆದ್ರೂ ಒಂದ್ ತಿಂಗಳ ಮುಂದೆಲೆ. ಸೊ ಅವ್ರಂಗೆ ಇನ್ನೂ ಲೆಕ್ಕಾಚಾರ ಆಗ್ತಾ ಇಲ್ಲ. ಯಾರ್ ಬೇಕಾದ್ರೂ ಕ್ಯಾಂಡಿಡೇಟ್ ಆಗ್ಲಿ, ಅದಕ್ಕೇನು ನಮ್ಗೆ ಈ ಇಂಥವ್ರೇ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ನಾನೇನು ಹೇಳಲಿಕ್ಕೆ ಆಗಲ್ಲ. ಬಟ್ ನಾವು ಸ್ಟೈಲಾರು ಮಾಡ್ಲಿ, ನಮ್ಗೇನ್ರಿ? ನಾನು ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ಬೇಡ ಅಂತ ನಾವ್ ಇಟ್ಕೊಂಡ್ರು. ನಾನು ಆಲೇ 8 ತಾಲೂಕಿನಲ್ಲಿ ನಮ್ಮ ಶಾಸಕರುಗಳು, ನಮ್ಮ ಮುಖಂಡರುಗಳು ಕ್ಯಾಂಡಿಡೇಟ್ ಕರ್ಕೊಂಡೋಗಿ ಕ್ಯಾಂಪೇನ್ ಮಾಡಿದ್ದಾರೆ. ಇನ್ನೂ ಯಾಕೆ ಘೋಷಣೆ ಮಾಡೋಕ್ಕಾಗಿಲ್ವಂತೆ, ನೆನ್ನೆ ಯಾಕೆ ಘೋಷಣೆ ಮಾಡ್ಲಿವಂತೆ, ಮಾಡಬೇಡ ಅಂತ ಯಾರು ಹೇಳಿದ್ರು?
ಕಳೆದ ಚುನಾವಣೆಯಲ್ಲಿ ಷಡ್ಯಂತ್ರ ಮಾಡಿ ಸೋಲ್ಸಿದ್ರು ಅಂತಾರಲ್ಲ ಸರ್.
ಈ ಚುನಾವಣೆನೇ ಷಡ್ಯಂತ್ರ ರೀ, ಚುನಾವಣೆನೇ ಸ್ಟ್ರಾಟಜಿ. ಒಳ್ಳೆ ತಮಾಷೆ. ಚುನಾವಣೆ ಜನರ ಹತ್ರ ಹೇಳ್ಬೇಕು, ಜನ ನಂಬೇಕು ನಮ್ಮನ್ನ. ನಮ್ಮನ್ನ ನಂಬಿದ್ರು, ನಮ್ ಗ್ಯಾರಂಟಿ ನಂಬಿದ್ರು, ಓಟ್ ಹಾಕಿದ್ರು, ನಮ್ ಕಾರ್ಯಕ್ರಮ ನಂಬಿದ್ರು. ಅವ್ರನ್ನ ಯಾಕೆ ನಂಬಲಿಲ್ಲ? ಅವ್ರ ಹಿಂದೆ ಆಡಳಿತ ಮಾಡೋನಾಗ ಅವ್ರ ನಂಬಿಕೆ ಉಳಿಸ್ಕೊಂಡಿಲ್ಲ, ಅದಕ್ಕೆ ನಂಬಿಕೆ ಇಲ್ಲ.
ಜೆಡಿಎಸ್ ನಲ್ಲಿ ಇದ್ದಾಗ ನೀವು ಮಂತ್ರಿ ಸ್ಥಾನಕ್ಕೋಸ್ಕರ ಗೋಳಾಡಿದ್ರು ಅಂತ ಹೇಳ್ತಾರೆ ಸರ್.
ಹೌದು, ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನನ್ನ ಹತ್ರ ಕೈ ಕಟ್ಕೊಂಡು ನಿಂತಿದ್ರು. ಅವ್ರ ಅಪ್ಪ ಬೇಡ ಅಂದಾಗ, ಅವ್ರ ಭಾವ ಬೇಡ ಅಂದಾಗ, ನಾವು 39 ಜನ ಶಾಸಕರ ಹತ್ರ ಅವ್ರು ಹೆಂಗ್ ನಿಂತಿದ್ರು ಅಂತ ಅವ್ರನ್ನೇ ಕೇಳಿ. ಅವತ್ತು 120 ಇರ್ಲಿಲ್ಲ, ನಾವಿದ್ದದ್ದು 39 ಜನ ಶಾಸಕರು, ಗೊತ್ತಾಯ್ತಾ? ಆ 39 ಜನ ಶಾಸಕರದ್ದು ಇವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ದೇವೇಗೌಡರು ಒಪ್ಪಿರ್ಲಿಲ್ಲ, ದೇವೇಗೌಡರು ಮನೆಯವರು ಒಪ್ಪಿರ್ಲಿಲ್ಲ. ನಾನು 99ರಲ್ಲಿ ಗೆಲ್ಲಬೇಕಾದ್ರೆ ಈ ತಾಲೂಕಿನ ಈ ಜಿಲ್ಲೆ ಜನ ಗೆಲ್ಸಿದ್ದು. ಸೊ ಈಗ ನಾನು ಕಾಂಗ್ರೆಸ್ ಅಲ್ಲಿ ಗೆದ್ದಿದ್ದೀನಿ, ನನ್ನ ಮಂತ್ರಿ ಮಾಡಿದ್ರೆ ಸೋತಿದ್ರು ಮಂತ್ರಿ ಮಾಡ್ತಿದ್ರಾ? ಗೊತ್ತೈತೇನೆ, ಮಾಡ್ತಿದ್ರೇನ್ರಿ? ಈ ಜಿಲ್ಲೆ ಜನ ಗೆಲ್ಸಿದ್ದಕ್ಕೆ ಮಾಡಿದ್ರು ಅಲ್ವಾ? ಮತ್ತೆ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ಮುಖ್ಯಮಂತ್ರಿ ಸಮರ್ಥರಿರೋದಕ್ಕೆ ಅಲ್ವಾ ಮಾಡಿರೋದು?
ಸರ್,
ಅವರ ಸಂದರ್ಭದಲ್ಲಿ ಯಾರು ಚುನಾವಣೆ ನಿಂತ್ಕೋತಾರೆ, ಯಾರು ಗೆದ್ದಿರ್ತಾರೆ, ಯಾರನ್ನಾರು ಒಬ್ರು ಮಂತ್ರಿ ಮಾಡ್ಬೇಕಲ್ಲ, ಯಾರನ್ನಾರು ಒಬ್ರು ಮುಖ್ಯಮಂತ್ರಿ ಮಾಡ್ಬೇಕಲ್ಲ, ಇರೋರಲ್ಲಿ ಯಾರು ಬೆಟರ್ ಅಂತ ಆಯ್ಕೆ ಮಾಡ್ತಾರೆ.
ಇಡೀ ಜೆಡಿಎಸ್ ನಾಯಕರಿಗೆ ಚೆಲುವರಾಯಸ್ವಾಮಿ ಒಬ್ಬರೇ ಟಾರ್ಗೆಟ್.
ಇರ್ಲಿ,
ಆಮೇಲೆ ಪತ್ರ ಬರೆದಿರೋ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ನನಗ್ ತಳಕ್ ಹಾಕಿದ್ರು, ನಾನೇ ಬರೆಸ್ತೆ ಅನ್ನೋಂಥದ್ದು ಕೂಡ ಹೇಳ್ತಾರೆ.
ಪಾಪ ಅವರು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಎದ್ರೆ ಚೆಲುವರಾಯಸ್ವಾಮಿ ಜಪ ಮಾಡ್ತಾರೆ, ಮಾಡ್ಲಿ, ಸಂತೋಷ. ನನ್ನ ಹೆಸರು ಹೇಳಿದ್ರೆ ಖುಷಿ ಪಡ್ಬೇಕು. ಎಲ್ರಿಗೂ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿವರೆಗೆ ಕೇಳಿದ್ರಿ, ಹೆಲ್ತಿಯಾಗಿ ಹೇಳಿದೀನಿ. ಎಲ್ರಿಗೂ ಉತ್ತರ ಕೊಡೋ ಅವಶ್ಯಕತೆ ಏನಿಲ್ಲ, ಉತ್ತರ ಕೊಡೋರಿಗೆ ಕೊಡೋಣ ಬಿಡಿ.
ಅಲ್ಲ, ಕಳೆದ ಚುನಾವಣೆಯಲ್ಲಿ ನಿಖಿಲ್ಗೆ ಸಪೋರ್ಟ್ ಮಾಡಿದ್ರ ಇಲ್ವಾ ಸರ್?
ಯಾರು? ನಾನು ಯಾರಿಗೂ ಮಾಡ್ಲಿಲ್ಲ, ನಾನು ಮನೇಲಿದ್ದೆ ಆರಾಮಾಗಿ. ನಾನು ಚುನಾವಣೆ ವೇದಿಕೆನೇ ಹತ್ತಿರ್ಲಿವಲ್ಲ, ಯಾರಿಗೂ ಚುನಾವಣೆ ಅವಾಗ ಸೈಲೆಂಟ್ ಆಗಿದ್ದು, ಚುನಾವಣೆ ನಾವು ತಟಸ್ಥ ಆಗಿದ್ದು.
ರಸ್ತೆ ಬಗ್ಗೆ.
ಈ ಜಿಲ್ಲೆ ಜನ ತೀರ್ಮಾನ ತಗೋತಾರೆ ಯಾವ ಸೂಕ್ತ ಅಂತ ಹೇಳಿದ್ದೆ, ಆ ಜಿಲ್ಲೆ ಜನ ಸೂಕ್ತವಾದ ತೀರ್ಮಾನ ತಗೊಂಡಿದ್ರು. ನಾನು ಚುನಾವಣೆ ಇವ್ರಿಗೆ ಮಾಡಿದ್ದೆ ಅವ್ರಿಗೆ ಮಾಡಿದ್ದೆ ಅಂತ ಯಾವತ್ತೂ ಹೇಳಿಲ್ಲ, ನಾನು ತಟಸ್ಥವಾಗಿದ್ದೆ ಅಂತ ಹೇಳಿದ್ದೆ.